ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರ ಅವರವರ ಆಚಾರ ವಿಚಾರ ಸಂಪ್ರದಾಯಕ್ಕೆ ಅನುಗುಣವಾಗಿ ಅವರವರ ಅಂತ್ಯಕ್ರಿಯೆಯನ್ನ ಮಾಡ್ತಾರೆ. ಕೆಲವೊಬ್ಬರನ್ನ ಹೂಳ್ತಾರೆ, ಕೆಲವೊಬ್ಬರನ್ನ ಸುಡ್ತಾರೆ. ಮಣ್ಣು ಮಾಡುವುದರ ಹಿಂದೆ ಇರುವಂತ ಕೆಲವು ಸೂಕ್ಷ್ಮದ ವಿಚಾರಗಳು ಏನು ಅಂತ ಹೇಳುವುದಾದ್ರೆ, ಒಬ್ಬ ವ್ಯಕ್ತಿ ಮಗುವಾಗಿ ಹುಟ್ಟುತ್ತಾನೆ. ಆ ಹುಟ್ಟಿದಂಥ ಆ ಮಗುವನ್ನ ತುಂಬಾ ಪ್ರೀತಿಯಿಂದ ಸ್ನೇಹದಿಂದ ಬೆಳೆಸಿರ್ತಾರೆ. ಆ ವ್ಯಕ್ತಿ ದೊಡ್ಡವರಾದ ನಂತರ ಪ್ರತಿಯೊಬ್ಬರಲ್ಲೂ ಕೂಡ ಪ್ರೀತಿ ಸ್ನೇಹದಿಂದ ಸಹಬಾಳ್ವೆಯನ್ನ ನಡೆಸಿರ್ತಾನೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಮನಸ್ತಾಪ, ಜಗಳಗಳು, ಭಿನ್ನಾಭಿಪ್ರಾಯಗಳು, ಹೊಂದಾಣಿಕೆ ಇಲ್ದಿರುವುದು ಇದೆಲ್ಲ ಇದ್ದೇ ಇರುತ್ತೆ. ಏನೇ ಇದ್ರೂ ಕೂಡ ಆ ಭಿನ್ನಾಭಿಪ್ರಾಯದ ಜೊತೆಯಲ್ಲೇ ಜೀವನವನ್ನ ಮಾಡ್ತಿರ್ತೀವಿ. ಆ ವ್ಯಕ್ತಿ ಮರಣವನ್ನು ಹೊಂದಿದ್ದಾನೆ ಅಂತ ಗೊತ್ತಾದ ತಕ್ಷಣ ಏನೇ ಭಿನ್ನಾಭಿಪ್ರಾಯಗಳು, ಜಗಳಗಳು, ಮನಸ್ತಾಪಗಳು ಇದ್ರೂ ಕೂಡ ಅದನ್ನೆಲ್ಲ ಮರೆತು ಆ ವ್ಯಕ್ತಿಯ ಅಂತ್ಯಕ್ರಿಯೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಜೊತೆಯಲ್ಲಿ ಹುಟ್ಟಿ ಬೆಳೆದಂತ ವ್ಯಕ್ತಿಯ ದೇಹದಿಂದ ಆ ಆತ್ಮ ಬೇರ್ಪಟ್ಟಾಗ ಆ ದೇಹವನ್ನ ಸುಡುವುದು ಅಷ್ಟು ಉತ್ತಮವಲ್ಲ. ಒಂದು ವೇಳೆ ಆ ದೇಹವನ್ನ ಸುಟ್ರೆ ಅವರ ಮೇಲೆ ಇಟ್ಟಂತಹ ಆ ಪ್ರೀತಿ, ಸ್ನೇಹ, ವಿಶ್ವಾಸ ಇದಕ್ಕೆ ಗೌರವ ಕೊಟ್ಟಂತೆ ಆಗುವುದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೂಳ್ತಾರೆ. ಇದರ ಜೊತೆಗೆ ಇಂಥದೇ ಇನ್ನು ಕೆಲವು ಕಾರಣಗಳಿದೆ. ಅವುಗಳು ಯಾವುದಂದ್ರೆ, ಸಾವಿನಲ್ಲಿ ನಾನಾ ರೀತಿಯಾದಂಥ ಸಾವುಗಳು ಸಂಭವಿಸುತ್ತೆ. ನಾನಾ ರೀತಿಯಾದಂಥ ಜನರು ಕೂಡ ಸಾಯ್ತಾರೆ. ಆ ಸತ್ತಾಗ ಆ ಸಾವನ್ನ ಕೆಲವರು ಸ್ವಪ್ನರಹಿತ ನಿದ್ರೆ ಅಂತ ಹೇಳಿದ್ದಾರೆ. ಸ್ವಪ್ನರಹಿತ ನಿದ್ರೆ ಅಂದ್ರೆ ಕನಸಿಲ್ಲದ ನಿದ್ರೆ ಅಂತ ಅರ್ಥ. ಮರಣ ಹೊಂದಿದಂತ ವ್ಯಕ್ತಿ ಅವರ ಜೀವನದಲ್ಲಿ ಶುದ್ಧವಾದಂಥ ಪವಿತ್ರವಾದಂಥ ಜೀವನವನ್ನ ನಡೆಸಿ ಆ ಜೀವನದಲ್ಲಿ ಅವರು ಅನೇಕ ರೀತಿಯಂತ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಿ ಜ್ಞಾನವನ್ನ ಪಡೆದು ಗುರು ಸ್ಥಾನದಲ್ಲಿ ಇರುವವರು ಅವರು ಮರಣ ಹೊಂದಿದಾಗ ಅವರ ದೇಹದಿಂದ ನಮ್ಮ ಸಂಪರ್ಕ ಕಡಿತವಾಗಿರುತ್ತೆ ಅಷ್ಟೇ. ಆ ವ್ಯಕ್ತಿಗಳು ಅವರು ಹುಟ್ಟಿ ಬೆಳೆದಂಥ ಆ ಜಾಗದಲ್ಲಿ ನಡೆಯುವಂಥ ಅನೇಕ ವಿಚಾರಗಳನ್ನು ನೂರಾರು ವರ್ಷಗಳ ಕಾಲ ಅವರು ನೋಡುವಂಥ, ಗಮನಿಸುವಂಥ ಶಕ್ತಿಯನ್ನ ಹೊಂದಿರ್ತಾರೆ. ಅಂತ ವ್ಯಕ್ತಿಗಳು ಉತ್ತಮವಾದಂಥ ವಿಚಾರಗಳಿಗೆ ಆಶೀರ್ವಾದಗಳನ್ನು ಕೂಡ ಮಾಡ್ತಿರ್ತಾರೆ ಅನ್ನೋ ನಂಬಿಕೆ ಇದೆ ಸ್ನೇಹಿತರೆ. ಅದರ ಜೊತೆಗೆ ಮನುಷ್ಯನ ಈ ದೇಹ ಆತ್ಮದ ದೇವಾಲಯ ಅಂತ ಕೂಡ ಕರೀತಾರೆ. ವ್ಯಕ್ತಿ ಮರಣ ಹೊಂದಿದ ನಂತರ ಆ ದೇವಾಲಯವನ್ನು ಸುಡುವುದು ಅಷ್ಟು ಉತ್ತಮವಲ್ಲ ಅನ್ನೋ ಭಾವನೆ ಕೂಡ ಅವರಲ್ಲಿ ಇರುತ್ತೆ. ಅದರ ಜೊತೆಗೆ ಒಬ್ಬ ವ್ಯಕ್ತಿ ಮರಣ ಹೊಂದಿದ ನಂತರ ತಕ್ಷಣಕ್ಕೆ ಆ ಸಮಯಕ್ಕೆ ಆ ಆತ್ಮಕ್ಕೂ ಆ ವ್ಯಕ್ತಿ ಮರಣ ಹೊಂದಿದ್ದಾನೆ ಅಂತ ತಿಳಿಯಕ್ಕೆ ಕೆಲವು ಸಮಯಗಳು ಬೇಕಾಗುತ್ತೆ. ಆ ಆತ್ಮಕ್ಕೂ ಕೂಡ ಆ ವ್ಯಕ್ತಿ ಮರಣ ಹೊಂದ್ಬಿಟ್ನಾ ಅಂತ ಆ ಶಾಕಲ್ಲೇ ಆ ಆತ್ಮ ಕೂಡ ಇರುತ್ತೆ. ಆ ಸಮಯದಲ್ಲಿ ಆ ವ್ಯಕ್ತಿಯ ದೇಹವನ್ನು ಸುಡುವುದರಿಂದ ಆ ಆತ್ಮ ಕೂಡ ತುಂಬಾ ಕೊರಗುತ್ತೆ, ತುಂಬಾ ನೋವನ್ನು ಅನುಭವಿಸುತ್ತೆ ಅನ್ನೋ ವಿಚಾರವನ್ನು ಕೂಡ ಹೇಳ್ತಾರೆ. ಆ ವ್ಯಕ್ತಿಯ ದೇಹವನ್ನ ಮಣ್ಣು ಮಾಡೋದ್ರಿಂದ ಆ ವ್ಯಕ್ತಿಯ ದೇಹದಿಂದ ಆ ಆತ್ಮವು ದೂರ ಸರಿಯೋಕೆ ಕೆಲವು ದಿನಗಳ ಸಮಯ ಆ ಆತ್ಮಕ್ಕೆ ಸಿಗುತ್ತೆ ಅನ್ನೋ ವಿಚಾರಗಳು ಕೂಡ ಹೇಳ್ತಾರೆ ಸ್ನೇಹಿತರೆ. ಅದರ ಜೊತೆಗೆ ಒಬ್ಬರನ್ನ ಮಣ್ಣು ಮಾಡಿದಾಗ ಆ ಮಣ್ಣು ಮಾಡಿದಂಥ ಸ್ಥಳಗಳಲ್ಲಿ ಸುಂದರವಾದಂಥ ಒಂದು ಸಮಾಧಿಯನ್ನ ನಿರ್ಮಾಣ ಮಾಡ್ಬೋದು.
ಸಮಯ ಇದ್ದಾಗ ಆ ಸಮಾಧಿಯ ಬಳಿ ಬಂದು ಅವರ ಜೊತೆ ಕಳೆದಂಥ ಆ ನೆನಪುಗಳನ್ನ ನೆನಪು ಮಾಡಿಕೊಂಡು ಅವರ ಜೊತೆನೇ ಇರುವ ರೀತಿಯಲ್ಲಿ ಭಾವನೆಗಳನ್ನ ಮೂಡಿಸ್ಕೊಳ್ಬೋದು. ಅದರ ಜೊತೆಗೆ ಮರಣ ಹೊಂದಿದಂಥ ಆ ವ್ಯಕ್ತಿ ಅವರ ಜೀವನದಲ್ಲಿ ಕಳೆದಂಥ ಆ ಸುಂದರವಾದಂಥ ಜೀವನದ ಸವಿ ನೆನಪುಗಳನ್ನ ದಾಖಲೆಗಳಾಗಿ ಆ ಸಮಾಧಿಯ ಅಕ್ಕಪಕ್ಕದಲ್ಲಿ ಸಂಗ್ರಹ ಮಾಡಿ ಇಡಬಹುದು ಅನ್ನೋ ಉದ್ದೇಶ ಕೂಡ ಇದೆ ಸ್ನೇಹಿತರೆ. ಇಂಥ ಅನೇಕ ಕಾರಣಗಳಿಗಾಗಿ ಕೆಲವೊಬ್ಬರು ಸುಡದೆ ಮಣ್ಣನ್ನ ಮಾಡ್ತಾರೆ. ಇಲ್ಲಿ ಮಣ್ಣು ಮಾಡುವುದು ಉತ್ತಮವಾ ಇಲ್ಲ ಸುಡುವುದು ಉತ್ತಮ ಅನ್ನೋ ವಿಚಾರವಲ್ಲ. ಆ ಮಣ್ಣು ಮಾಡುವುದರ ಹಿಂದೆ ಇರುವಂಥ ಕೆಲವು ಸೂಕ್ಷ್ಮವಾದಂಥ ವಿಚಾರಗಳು ಏನು ಅನ್ನೋದನ್ನ ತಿಳಿಯದೆ ಇರುವವರಿಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಯಾವುದೇ ಒಂದು ಕಾರ್ಯಗಳಿದ್ರೂ ಕೂಡ ಅವರವರ ಸಂಪ್ರದಾಯ, ಆಚಾರ ವಿಚಾರ, ನಂಬಿಕೆಗೆ ಅನುಗುಣವಾಗಿ ಆ ಕಾರ್ಯಗಳನ್ನ ಅವರು ನಡೆಸ್ತಾ ಬಂದಿರ್ತಾರೆ. ಇದೇ ಉತ್ತಮ, ಅದೇ ಉತ್ತಮ ಅಂತ ತಿಳಿಸುವಂತ ಉದ್ದೇಶ ನನ್ನದಲ್ಲ. ಆ ಪದ್ಧತಿಗಳ ಹಿಂದೆ ಇರುವಂತ ಕೆಲವು ಸೂಕ್ಷ್ಮವಾದ ವಿಚಾರಗಳು ಏನು ಅಂತ ತಿಳಿಸಿಕೊಡೋದೇ ನನ್ನ ಉದ್ದೇಶವಾಗಿತ್ತು ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.